ಇಂಡಿಯಾದಲ್ಲಿ ಆಗಲಿ ಅಥವಾ ಇನ್ನುಳಿದ ಯಾವುದೇ ದೇಶದಲ್ಲಾಗಲಿ ಒಂದು ಡಜನ್ ಬಾಳೆಹಣ್ಣಿನ ಬೆಲೆ ನಲವತ್ತರಿಂದ ಅರವತ್ತು ರೂಪಾಯಿ ಇರುತ್ತೆ. ಆದರೆ ನಾರ್ತ್ ಕೊರಿಯಾದಲ್ಲಿ ಬನಾನಾ ಮತ್ತು ಟೀ ಪೌಡರ್ ಬೆಲೆ ಬಗ್ಗೆ ನೀವು ಕೇಳಿದ್ರೆ ಖಂಡಿತ ಶಾಕ್ ಆಗ್ತೀರಾ. ಮತ್ತು ಗೂಗಲ್ ಸರ್ಚ್ ಬಾರ್ನಲ್ಲಿ ಟೂ ಫೋರ್ ಒನ್ ಅಂತ ಟೈಪ್ ಮಾಡಿದ್ರೆ ಗೂಗಲ್ ನೀಡೋ ಆನ್ಸರ್ ಅನ್ನ ನೀವು ನೋಡಿದ್ರೆ ಖಂಡಿತ ಎದ್ದು ಬಿದ್ದು ನಗ್ತೀರಾ. ಹಾಗೂ ಗೂಗಲ್ ಮ್ಯಾಪ್ನಲ್ಲಿ ನಾವು ಯಾವುದೇ ಲೊಕೇಶನ್ ಅನ್ನು ಸರ್ಚ್ ಮಾಡಿದಾಗ ಈ ರೀತಿ ಸ್ಯಾಟಲೈಟ್ ವ್ಯೂ ಅಲ್ಲಿ ಲೊಕೇಶನ್ ಅನ್ನೋದು ಶೋ ಆಗುತ್ತೆ. ಅದೇ ರೀತಿ ಫೋನಲ್ಲಿ ಗಲ್ಲಿ ಗಲ್ಲಿಗಳನ್ನ ಸುತ್ತಾಡ್ತಾ ಲೊಕೇಶನ್ ಸರ್ಚ್ ಮಾಡಬಹುದಾದ ಯುನೀಕ್ ಫೀಚರ್ ಒಂದರ ಬಗ್ಗೆ ನಿಮಗೆ ಗೊತ್ತಾ? ಅಷ್ಟೇ ಅಲ್ಲದೆ ಇಮೇಲ್ ಬಗ್ಗೆ ತಾವು ಕೇಳಿಯೇ ಇರ್ತೀರಾ ಅಥವಾ ನೀವು ಕೂಡ ಒಂದಲ್ಲ ಒಂದು ಬಾರಿ ಇಮೇಲನ್ನು ಯೂಸ್ ಮಾಡಿರ್ಬೋದು. ಆದರೆ ಇಮೇಲನ್ನು ಅಮೆರಿಕದವರು ಕಂಡು ಹಿಡಿದಿದ್ದಾರಾ ಅಥವಾ ಭಾರತದವರು ಕಂಡು ಹಿಡಿದಿದ್ದಾರಾ ಅನ್ನೋದನ್ನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಯೋಣ. ಮತ್ತು ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಮೇಲೆ ಹಿಟ್ ಮಾಡಿ. ಫ್ಯಾಕ್ಟ್ ನಂಬರ್ ಒನ್, ಇಂಡಿಯಾದಲ್ಲಿ ಆಗಲಿ ಅಥವಾ ಇನ್ನುಳಿದ ಯಾವುದೇ ದೇಶದಲ್ಲಾಗಲಿ ಒಂದು ಡಜನ್ ಬಾಳೆಹಣ್ಣಿನ ಬೆಲೆ ನಲವತ್ತರಿಂದ ಅರವತ್ತು ರೂಪಾಯಿ ಇರುತ್ತೆ. ಮತ್ತು ಹಬ್ಬಬ್ಬ ಅಂದರೂ ಕೂಡ ಅಮೇರಿಕಾದಂಥ ಡೆವಲಪ್ಡ್ ಕಂಟ್ರಿಗಳಲ್ಲಿ ಒಂದು ಡಜನ್ ಬಾಳೆಹಣ್ಣಿಗೆ ನೂರರಿಂದ ನೂರ ಇಪ್ಪತ್ತು ರೂಪಾಯಿ ಇರುತ್ತೆ. ಆದರೆ ನಿಮಗೆ ಗೊತ್ತಾ ಫ್ರೆಂಡ್ಸ್, ನಾರ್ತ್ ಕೊರಿಯಾದಲ್ಲಿ ಮಾತ್ರ ಕೇವಲ ಒಂದು ಡಜನ್ ಬಾಳೆಹಣ್ಣಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಇದೆಯಂತೆ. ಅಷ್ಟೇ ಅಲ್ಲದೆ ಒಂದು ಪ್ಯಾಕೆಟ್ ಕಾಫಿ ಅಥವಾ ಟೀ ಪೌಡರ್ಗೆ ಆರರಿಂದ ಏಳು ಸಾವಿರ ರೂಪಾಯಿ ಇದೆಯಂತೆ. ನಂಬುವುದಕ್ಕೆ ಅಸಾಧ್ಯವೆನಿಸಿದ್ರು ಸಹ ಇದಂತೂ ಸತ್ಯ ಸಂಗತಿ. ಫ್ಯಾಕ್ಟ್ ನಂಬರ್ ಟೂ, ಸಾಮಾನ್ಯವಾಗಿ ನಮಗೆ ಯಾವುದೇ ರೀತಿ ಪ್ರಶ್ನೆಗೆ ಉತ್ತರ ಬೇಕಾದರೆ ಗೂಗಲ್ನಲ್ಲಿ ಸರ್ಚ್ ಮಾಡಿ ಉತ್ತರ ಪಡೆದುಕೊಳ್ತೇವೆ. ಮತ್ತು ನಮ್ಮ ಪ್ರಶ್ನೆಗೆ ಸಿಮಿಲರ್ ಆಗಿರುವಂಥ ಆನ್ಸರ್ಸ್ ಮತ್ತು ಹಲವು ವೆಬ್ಸೈಟ್ಗಳು ಈ ರೀತಿ ಕೆಳಗಡೆ ಶೋ ಆಗ್ತವೆ. ಆದರೆ ಗೂಗಲ್ನಲ್ಲಿ ನೀವೇನಾದರೂ two four one five four three nine zero three ಅಂತ ಸರ್ಚ್ ಬಾರಲ್ಲಿ ಟೈಪ್ ಮಾಡಿ ಸರ್ಚ್ ಮಾಡಿದರೆ ಅದರ ಕೆಳಗಡೆ ಈ ರೀತಿ ಫ್ರಿಡ್ಜ್ ಒಳಗಡೆ ಮುಖ ಹಾಕಿಕೊಂಡಿರೋ ವಿಚಿತ್ರ ಇಮೇಜ್ಗಳು ಶೋ ಆಗ್ತವೆ. ಆದರೆ ಈ ನಂಬರ್ಗೂ ಹಾಗೂ ಈ ರೀತಿ ಮುಖವನ್ನು ಫ್ರಿಜ್ನಲ್ಲಿ ಇಟ್ಟಿರೋ ಇಮೇಜ್ಗೂ ಏನು ಸಂಬಂಧ ಅನ್ನೋದು ಮಾತ್ರ ನಮಗೆ ತಿಳಿದು ಬಂದಿಲ್ಲ. ಮತ್ತು ನಿಮಗೇನಾದರೂ ಗೊತ್ತಿದ್ರೆ ಕೆಳಗಡೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಫ್ಯಾಕ್ಟ್ ನಂಬರ್ ತ್ರೀ, ಫ್ರೆಂಡ್ಸ್, ನಮ್ಮಲ್ಲಿ ತುಂಬ ಜನ ಇಮೇಲನ್ನು ಅಮೇರಿಕಾದವರು ಕಂಡು ಹಿಡಿದಿದ್ದಾರೆ ಅನ್ನೋ ತಪ್ಪು ಕಲ್ಪನೆಯನ್ನು ಹೊಂದಿದ್ದಾರೆ. ಆದರೆ ಅಸಲು ನಿಮಗೆ ಗೊತ್ತಿರಲಿ, ಇಮೇಲನ್ನು ಶಿವ ಅನ್ನೋ ನಮ್ಮ ದೇಶಕ್ಕೆ ಸೇರಿದ ವ್ಯಕ್ತಿ ತಮ್ಮ ಹದಿಮೂರನೇ ವಯಸ್ಸಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಡೆವಲಪ್ ಮಾಡಿದ್ದಾರೆ. ನಿಜಕ್ಕೂ ನಮ್ಮ ದೇಶ ನಮ್ಮ ಹೆಮ್ಮೆ. ಫ್ಯಾಕ್ಟ್ ನಂಬರ್ ಫೋರ್, ಸಾಮಾನ್ಯವಾಗಿ ಐಸ್ ಕ್ರೀಮ್ಗಳು ತಂಪಾಗಿ ಇರೋದ್ರಿಂದ ನಾವು ಐಸ್ ಕ್ರೀಮ್ ತಿಂದಾಗ ನಮ್ಮ ದೇಹ ಕೂಡ ತಂಪಾಗಿರುತ್ತೆ ಅಂತ ನಾವೆಲ್ಲ ಭಾವಿಸಿದ್ದೇವೆ. ಆದರೆ ನಮ್ಮ ಈ ಕಲ್ಪನೆ ಶುದ್ಧ ತಪ್ಪು ಅಂದರೆ ನೀವು ನಂಬಲೇಬೇಕು. ಹೌದು ಫ್ರೆಂಡ್ಸ್, ಅಸಲಿಗೆ ಐಸ್ ಕ್ರೀಮ್ಗಳು ಅತಿ ಹೆಚ್ಚು ಪ್ರಮಾಣದಲ್ಲಿ ಫ್ಯಾಟ್ ಅಂಶವನ್ನು ಹೊಂದಿರೋದ್ರಿಂದ ಈ ಫ್ಯಾಟ್ ನಮ್ಮ ದೇಹದಲ್ಲಿ ಹೀಟನ್ನು ಪ್ರೊಡ್ಯೂಸ್ ಮಾಡುತ್ತೆ. ಸೊ ಆದ್ರಿಂದ ಐಸ್ ಕ್ರೀಮ್ ತಿನ್ನೋದ್ರಿಂದ ನಮ್ಮ ಶರೀರ ತಂಪಾಗೋದಿಲ್ಲ, ಬದಲಿಗೆ ಹೀಟ್ ಆಗುತ್ತೆ ಅಂದರೆ ನೀವು ನಂಬಲೇಬೇಕು.
ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೀವು ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. ಪ್ಲೀಸ್ ಫ್ರೆಂಡ್ಸ್, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. ಫ್ಯಾಕ್ಟ್ ನಂಬರ್ ಫೈವ್ ಫ್ರೆಂಡ್ಸ್, ತಾವು ಒಂದಲ್ಲ ಒಂದು ಬಾರಿ ಗೂಗಲ್ ಮ್ಯಾಪನ್ನು ಯೂಸ್ ಮಾಡಿಯೇ ಇರ್ತೀರಾ. ಆದರೆ ನಿಮಗೆ ಗೊತ್ತಾ friends, Google map application search bar ಒಳಗೆ ತಾವು ಸ್ಟ್ರೀಟ್ ವ್ಯೂ ಅಂತ ಟೈಪ್ ಮಾಡಿದರೆ ಈ ರೀತಿ ಪ್ರತಿಯೊಂದು ಸಿಟಿಯ ಪ್ರತಿಯೊಂದು ಚಿಕ್ಕ ಚಿಕ್ಕ ಗಲ್ಲಿಗಳನ್ನು ಸಹ ಈ ರೀತಿ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ನೋಡ್ಬೋದು. ನೀವು ಕೂಡ ಗೂಗಲ್ ಮ್ಯಾಪ್ನಲ್ಲಿ ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿ. ಫ್ಯಾಕ್ಟ್ ನಂಬರ್ ಫೈವ್ ಫ್ರೆಂಡ್ಸ್, ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಸಂತೋಷದಿಂದ ಕೂಡಿದ ದೇಶ ಯಾವುದು ಅಂತ ನಾವು ನಿಮ್ಮನ್ನು ಕೇಳಿದ್ರೆ ನಿಮ್ಮಲ್ಲಿ ತುಂಬ ಜನ ಅಮೇರಿಕಾ, ಜಪಾನ್, ಜರ್ಮನಿ, ಇಂಡಿಯಾ ಈ ರೀತಿ ಹಲವು ದೇಶಗಳ ಹೆಸರನ್ನು ಹೇಳ್ತೀರಾ. ಆದರೆ ನಿಮಗೆ ಗೊತ್ತಿರಲಿ ಫ್ರೆಂಡ್ಸ್, ಹೌದು, ಅಸಲು ಫಿನ್ಲ್ಯಾಂಡ್ ದೇಶ ಇಡೀ ವಿಶ್ವದಲ್ಲಿ ಮೋಸ್ಟ್ ಹ್ಯಾಪಿಯೆಸ್ಟ್ ಕಂಟ್ರಿ ಅಂತ ಪ್ರಖ್ಯಾತಿ ಪಡೆದುಕೊಂಡಿದೆ. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಈ ಎಲ್ಲ ಫ್ಯಾಕ್ಟ್ಗಳಲ್ಲಿ ನಿಮಗೆ ಯಾವ ಫ್ಯಾಕ್ಟ್ ಇಷ್ಟ ಆಯಿತು ಅಂತ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.